ಪ್ರತಿದಿನ ದೇವರ ವಾಕ್ಯ.
ಮಾರ್ಕನು ಬರೆದಂಥ ಸುವಾರ್ತೆ 11ನೇ ಅಧ್ಯಾಯ 17ನೆಯ ವಾಕ್ಯ, ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದಿದೆಯಲ್ಲ, ಆದರೆ ನೀವು ಅದನ್ನು ಕಳ್ಳರ ಗವಿ ಮಾಡಿದ್ದೀರಿ ಎಂದು ಹೇಳಿದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಯೆರೂಸಲೇಮಿನ ಆಲಯವನ್ನು ಶುದ್ಧೀಕರಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನ ಶಿಲುಬೆಯ ಮರಣಕ್ಕೆ ಮುಂಚಿತವಾಗಿ ಆತನು ಯೆರೂಸಲೇಮಿನ ದೇವಾಲಯಕ್ಕೆ ಬಂದು ಅಲ್ಲಿ ಪ್ರಾಣಿಗಳ ಮಾರಾಟ, ಪಕ್ಷಿಗಳ ಮಾರಾಟ, ಹಣದ ವಿನಿಮಯ ಈ ರೀತಿ ಕಾರ್ಯಗಳನ್ನು ಮಾಡಿಕೊಂಡು ಲಾಭಕ್ಕಾಗಿ ಕುಳಿತಿದ್ದಂಥ ಎಲ್ಲರನ್ನೂ ಕೂಡ ಚಾಟಿಯಿಂದ ಹೊಡೆದು ಹೊರಡಿಸಿ, ನನ್ನ ಆಲಯವು ಎಲ್ಲ ಜನಾಂಗಗಳಿಗೂ ಪ್ರಾರ್ಥನಾಲಯವೆನಿಸಿಕೊಳ್ಳುವುದು ಎಂದು ಬರೆದಿದೆಯಲ್ಲ, ಆದರೆ ನೀವು ಅದನ್ನು ಕಳ್ಳರಗವಿ ಮಾಡಿದ್ದೀರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ಆಲಯದಲ್ಲಿ ಬಲಿಯನ್ನ ಸಮರ್ಪಿಸುವುದಕ್ಕೆ, ಆಲಯದಲ್ಲಿ ಕಾಣಿಕೆಯನ್ನ ಕೊಡುವುದಕ್ಕಾಗಿಯೇ ಈ ವ್ಯಾಪಾರ, ಈ ವಿನಿಮಯ ಕಾರ್ಯಗಳು ನಡೆಯುತ್ತಾ ಇದ್ದದ್ದು. ಆದರೆ ಅದು ತೋರಿಕೆಗೆ ದೇವರಿಗೆ ಸಮರ್ಪಿಸುವುದಕ್ಕೆ ಎಂಬುದಾಗಿ ಕಂಡರೂ ಕೂಡ ಅದರ ಹಿಂದೆ ಇದ್ದದ್ದು ಲಾಭ ಮಾಡಿಕೊಳ್ಳುವಂತ ಉದ್ದೇಶ. ಈ ಲಾಭ ಮಾಡಿಕೊಳ್ಳುತ್ತಾ ಇದ್ದವರು ಯಾರೆಂಬುದಾಗಿ ನೋಡುವುದಾದರೆ ಅಲ್ಲಿ ವ್ಯಾಪಾರ ಮಾಡುತ್ತಿದ್ದಂಥ, ಹಣವನ್ನ ವಿನಿಮಯ ಮಾಡುತ್ತಾ ಇದ್ದಂಥ ಜನರು ಮಾತ್ರವಲ್ಲ, ಆಲಯದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿ ಶಾಸ್ತ್ರಿಗಳಾಗಿ, ಯಾಜಕರಾಗಿ ಆಲಯದ ಉಸ್ತುವಾರಿಯನ್ನ ನಡೆಸುತ್ತಾ ಇದ್ದವರು ಕೂಡ ಇದರಲ್ಲಿ ಭಾಗಿಗಳಾಗಿದ್ದರು. ಅವರಿಗೂ ಕೂಡ ಇದರಿಂದ ಲಾಭವು ದೊರಕುತ್ತಾ ಇತ್ತು. ಆದ್ದರಿಂದಲೇ ಇಲ್ಲಿ ಯೇಸು ಖಂಡಿಸುವಾಗ ಇದನ್ನು ಕಳ್ಳರ ಗವಿಯನ್ನಾಗಿ ಮಾಡಬೇಡಿ ಎಂಬುದಾಗಿ ಹೇಳಿಯೇ ಖಂಡಿಸುತ್ತಾ ಇದ್ದಾನೆ. ಕಳ್ಳರ ಗವಿ ಅಂದರೆ ಮತ್ತೊಬ್ಬರಿಂದ ಸುಲುಕೊಂಡು ತಮ್ಮೊಳಗೆ ಹಂಚಿಕೊಳ್ಳುವಂಥದ್ದು. ಈ ರೀತಿಯ ಕೆಲಸವನ್ನು ಮಾಡುತ್ತಾ ಇದ್ದಂಥವರ ಮೇಲೆ ಯೇಸುಕ್ರಿಸ್ತನ ಕೋಪವು ಬಹಳ ತೀವ್ರವಾಗಿ ಪ್ರಕಟವಾಯಿತು. ಈ ದಿವಸಗಳಲ್ಲಿ ಕೂಡ ಈ ರೀತಿ ಕಳ್ಳರ ಗವಿಯನ್ನಾಗಿ ಸಭೆಗಳನ್ನ ಬದಲಾಯಿಸುತ್ತಿರುವಂತ ಕಳ್ಳರ ಗುಂಪು ಅನೇಕ ಇದೆ. ಕೆಲವರು ಹೊರಗೆ ತೋರುವುದಿಲ್ಲ, ಕೆಲವರು ಹೊರಗೆ ತೋರುತ್ತಾರೆ. ಆದರೆ ತಮ್ಮ ತಮ್ಮೊಳಗೆ ಒಪ್ಪಂದಗಳನ್ನ ಮಾಡಿಕೊಂಡು ಕಪಟಿಗಳಾಗಿ ನಾಟಕ ಮಾಡುತ್ತಾ ಇರುವಂತವರು ಅನೇಕರು. ಈ ರೀತಿಯಂತ ಕಳ್ಳರ ಗುಂಪು ಯೇಸುವಿಗೆ ಅಸಹ್ಯ. ಕಳ್ಳನು ಎಂಬುದಾಗಿ ಹೇಳುವಾಗ ಯೇಸು ಕ್ರಿಸ್ತನು ಸೈತಾನನಿಗೆ ಅದನ್ನ ಸೂಚನೆಯಾಗಿ ಹೇಳಿದ್ದು, ಕಳ್ಳನು ಕದ್ದುಕೊಳ್ಳುವುದಕ್ಕೂ ಕೊಯ್ಯುವುದಕ್ಕೂ ಹಾಳು ಮಾಡುವುದಕ್ಕೂ ಬರುತ್ತಾನೆಂಬುದಾಗಿ ಆತನು ಸ್ಪಷ್ಟವಾಗಿ ಹೇಳಿದನು. ಆ ರೀತಿಯಾಗಿ ಕಳ್ಳನಾಗಿದಂಥ ಸೈತಾನನಿಗೆ ಹೋಲಿಕೆಯಾಗಿರುವಂಥ ಇನ್ನೊಂದು ಗುಂಪು ಸಭೆಯಲ್ಲಿ ವ್ಯವಹಾರಗಳನ್ನ ಮಾಡುತ್ತಾ ಸಭೆಯಲ್ಲಿ ಲಾಭ ಮಾಡಿಕೊಳ್ಳುವುದಕ್ಕಾಗಿ ಕಾಣಿಕೆಗಳ ಮೂಲಕ ಜನರನ್ನ ವಂಚಿಸಿ ಏಮಾರಿಸಿ ತಮ್ಮ ಜೇಬುಗಳನ್ನ ತುಂಬಿಸಿಕೊಳ್ಳುತ್ತಾ ಇದ್ದಂಥ ಕಪಟಿಗಳಾದ ನಾಯಿಗಳ ಗುಂಪು, ಅಂಥವರ ಮೇಲೆ ಆ ದಿವಸ ಕೂಡ ದೇವರ ಕೋಪವು ತಪ್ಪಲಿಲ್ಲ, ಈ ದಿವಸವೂ ಕೂಡ ತಪ್ಪುವುದಿಲ್ಲ. ಯೇಸುಕ್ರಿಸ್ತನ ಮುಂಚೆ ಎಷ್ಟೋ ಬಾರಿ ಯೆರೂಸಲೇಮಿನ ಆಲಯಕ್ಕೆ ಬಂದಿದ್ದನು, ಆದರೆ ಆತನು ಈ ರೀತಿಯಾಗಿ ವರ್ತಿಸಿದ್ದು ಇದೇ ಮೊದಲ ಬಾರಿ. ಅಂದರೆ ತಟ್ಟನೆ ಯೇಸುವಿನ ಸ್ವಭಾವ ಬದಲಾಯಿತು. ಅದುವರೆಗೂ ಬಿಟ್ಟು ಇಟ್ಟವನು ಈಗ ಕರಗಳಲ್ಲಿ ಚಾಟಿಯನ್ನ ತೆಗೆದುಕೊಂಡು ಅವರನ್ನ ಅಟ್ಟಿ ತೊಲಗಿಸುತ್ತಾ ಇದ್ದಾನೆ. ಅಂತ ದಿವಸಗಳು ಈಗಲೂ ಹತ್ತಿರವಾಗುತ್ತಾ ಇದೆ. ಇದುವರೆಗೂ ಯೇಸುಕ್ರಿಸ್ತನು ಏನೂ ಮಾಡಿಲ್ಲ, ಎಲ್ಲವೂ ಚೆನ್ನಾಗಿ ಹೋಗುತ್ತಾ ಇದೆ ಅಂದುಕೊಂಡವರಿಗೆ ಚಾಟಿಯ ಹೊಡೆತಗಳು ಕಾಯುತ್ತಾ ಇದೆ. ಯೇಸು ಕ್ರಿಸ್ತನ ಸ್ವಭಾವ ಬದಲಾಗುವುದನ್ನು, ಆತನು ಕೋಪದಿಂದ ಖಂಡಿಸುವುದನ್ನು ಅವರು ಅವರ ಕುಟುಂಬವು ನಿಶ್ಚಯವಾಗಿ ಅನುಭವಿಸುತ್ತದೆ. ಆದ್ದರಿಂದ ಯಥಾರ್ಥವಂತರಾಗಿ, ದೇವರ ಮುಂದೆ ನಂಬಿಗಸ್ತರಾಗಿ, ಸ್ವಲ್ಪವೂ ಕಳಂಕವಿಲ್ಲದ, ಸ್ವಲ್ಪವೂ ಕಶ್ಮಲವಿಲ್ಲದಂಥ ಜೀವಿತಗಳಾಗಿ ನಿಲ್ಲುವಂಥದ್ದು, ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆಲಯವನ್ನೇ ಈ ರೀತಿಯಾಗಿ ಹೊಲಸುಪಡಿಸುವಂಥವರು ಅವರ ಜೀವಿತದಲ್ಲಿ ಯಾವ ರೀತಿಯಾಗಿ ಇರುತ್ತಾರೆಂಬುದಾಗಿ ನೀವೇ ಯೋಚನೆ ಮಾಡಿಕೊಳ್ಳಿ. ಆದ್ದರಿಂದ ಈ ದಿವಸಗಳಲ್ಲಿ ಆ ರೀತಿಯಂಥ ವರ್ತನೆಗಳನ್ನು ತೆಗೆದುಹಾಕಿ, ಅಂತಹ ವ್ಯಕ್ತಿಗಳಿಂದ ದೂರ ಇದ್ದು, ಅಂಥವರ ಕಾರ್ಯಗಳಿಗೆ ಅಸಹ್ಯಪಟ್ಟು ದೇವರಿಗೆ ಭಯಭಕ್ತಿಯುಳ್ಳವರಾಗಿ ಜೀವಿಸುವುದಾದರೆ ತಟ್ಟನೆ ಬರಲಿರುವಂತಹ ದೇವರ ಕೋಪದಿಂದ ತಪ್ಪಿಸಿಕೊಳ್ಳುತ್ತೀರಾ. ಜೀವಿತವು ಕೂಡ ಕರ್ತನ ಮಾರ್ಗದಲ್ಲಿ ನಡೆಯುತ್ತದೆ, ಆಶೀರ್ವಾದಗಳನ್ನು ಕಾಣುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಆಲಯವನ್ನ ಕಳ್ಳರ ಗವಿಯನ್ನಾಗಿ ಮಾಡಿದವರ ಮೇಲೆ ನಿನ್ನ ಕೋಪವು ತಟ್ಟನೆ ಪ್ರಕಟವಾದ ಹಾಗೆ ಈ ದಿವಸಗಳಲ್ಲಿ ಕೂಡ ಅಪ್ಪ ಅದು ಬೇಗನೆ ಪ್ರಕಟವಾಗಲಿದೆ. ಅಂಥವರ ಮೇಲೆ, ಅಂಥವರ ವಂಶದ ಮೇಲೆ, ಕುಟುಂಬದ ಮೇಲೆ ನಿನ್ನ ಕೋಪಾಗ್ನಿಯಪ್ಪ ಸುಟ್ಟು ನಾಶ ಮಾಡೋದಕ್ಕೆ ಮುಂಚಿತವಾಗಿ ಮನ ತಿರುಗುವುದಕ್ಕೆ ನೀನು ಸಹಾಯ ಮಾಡು. ಮನ ತಿರುಗದೇ ಇರುವಂಥ ಕಪಟಿಗಳನ್ನ ನಿನ್ನ ಕಣ್ಣುಗಳು ನೋಡುತ್ತಾ ಇವೆ. ಕಳ್ಳನಾಗಿರುವಂಥ ಸೈತಾನಿಗಿರುವಂಥ ದಂಡನೆಯೇ ಅವರಿಗೂ ಕೂಡ ಅಪ್ಪ ನೀನು ವಿಧಿಸಿ, ಖಂಡಿಸಿ, ನಿರ್ಮೂಲ ಮಾಡುವಂಥ ದೇವರು. ಅದನ್ನ ಅರಿತು ನಿನ್ನ ಮುಂದೆ ಭಯಭಕ್ತಿಯಿಂದಲೂ ನೀತಿವಂತಿಕೆಯಿಂದಲೂ ಯಥಾರ್ಥವಂತಿಕೆಯಿಂದಲೂ ಜೀವಿಸಕ್ಕೆ ಸಹಾಯ ಮಾಡು. ಇನ್ನೂ ಕೂಡ ಹೃದಯವನ್ನ ಕಠಿಣ ಮಾಡಿಕೊಂಡವರಿಗೆ ಬರಲಿರುವಂತಹ ಶಾಪದ ಗುರುತುಗಳು ತೋರಲಿ. ಯೇಸುವಿನ ನಾಮದಲ್ಲಿ ಆಲಯವು ಶುದ್ಧೀಕರಿಸಲ್ಪಡಲಿ, ನಿನಗೆ ಒಪ್ಪುವಂತ ರೀತಿಯಲ್ಲಿ ಬದಲಾಗಲಿ ಕರ್ತನೆ. ಪರಿಶುದ್ಧಾತ್ಮನ ಚಲನೆಗೂ ಪರಿಶುದ್ಧಾತ್ಮನ ಕಾರ್ಯಗಳಿಗೂ ಅವಕಾಶಗಳು ಉಂಟಾಗಲಿ ಅಪ್ಪ. ಸ್ತೋತ್ರ. ನೀನು ಪೂರ್ಣ ನಿಯಂತ್ರಣವನ್ನು ತೆಗೆದುಕೊಂಡು ಸಭೆಗಳನ್ನು ಕಟ್ಟಿ ನೆಲೆಗೊಳಿಸು, ವಿಶ್ವಾಸಿಗಳನ್ನು ನೆಲೆಗೊಳಿಸು ಕರ್ತನೆ. ವಿಶೇಷವಾಗಿ ಆಶೀರ್ವದಿಸು. ಸೇವೆ ಮಾಡುವಂಥವರಲ್ಲಿ ಯಥಾರ್ಥವಾದ ಹೃದಯವು ಉಂಟಾಗಲಿ. ವಂಚಿಸುತ್ತಿರುವಂತಹ ಸೈತಾನನು ತೊಲಗಿ ನಾಶವಾಗಲಿ. ಸೈತಾನನ ಸಮಾಜದವರು ಬಿದ್ದು ಇಲ್ಲದೆ ಹೋಗಲಿ ಅಪ್ಪ. ನಿನ್ನ ನಾಮ ಮಾತ್ರವೇ ಮಹಿಮೆಗೊಳ್ಳಲಿ ಕರ್ತನೆ. ನಿನ್ನ ರಕ್ಷಣೆಯ ಬಲವನ್ನು ತೋರ್ಪಡಿಸಿ ಆಶೀರ್ವದಿಸುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ.
ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.